Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ. ಇಲ್ಲಿ ನೋಡ್ರಿಪ್ಪ, ನಾನು ನಮ್ಮ ಬೆಕ್ಕು ಕೂಡಿ ನಾವು ಸೊಪ್ಪು ಸೋಸಾಕತ್ತೀವಿ ರೀ. ಅವ್ರ ಅಕ್ಕಗೆ ಸೋಸ್ಕೊಳಕತ್ತೀವಿ ರೀ ಅಲ್ಲಿ. ಅದು ಇಲ್ಲಿ ಬಂದು ಕುಂತೈತ್ರಿ ಶೋ ಶೋ ಅಂತ. ನಾನು ಹಾಕತ್ತೀನಿ, ಅದು ಏನು ಮಾಡಕತೈತಿ ನಿನಗೆ, ಸುಮ್ಮನೆ ಕುಂತೈತಿಲ್ಲ ಅಂತ ಕೇಳ್ತಾಳ್ರಿ ಈಕೆ. ತರಕಾರಿ ಕಡೆ ಬಂದೈತೆ ಅದ ಅಂತ ಹೇಳಿ ನಾನು ಶೋ ಶೋ ಅನ್ನಕತ್ತೀನಿ ಅಂದ್ರೆ ಸಿಟ್ಟಿಗೆ ಎದ್ದಾಳ್ರಿ. ಅವ್ರ ದಾದಿ ನಿನ್ನೆ ಹೋಗಿ ಆ ಕಡೆ ಶಾಲೆ ಕಡೆ ಬಿಟ್ಟು ಬರ್ತೀನಿ ತಡಿ ಅವನ ಅಂತಂದ್ರೆ ಅವ್ರ ಜೋಡಿ ನನ್ನ ಕರ್ಕೊಂಡು ಹೋಗ್ಬಿಡುವ ಅಂತ್ರಿ. ಏನು ಮತ್ತೆ ಅವ್ನು ಅಷ್ಟು ಇಟ್ಕೊಂಡು ಕುಂತ್ಕೊಂಡು ಏನು ಮಾಡ್ತಿದ್ದಿ? ಯಾರ ಕೇಳಕ್ಕೆ ಬಂದ ಕೊಟ್ಟು ಕಳಿಸ್ರಿ ಅವನ್ನ.
ಕೇಳಾಕ ಬರ್ಲಿ ತಡಿ.
ಪಾಪ ದೊಡ್ಡವಾದ್ವೀಗ ಅವು. ಈಗ ಅರ್ಧ ಲೀಟ್ರ್ ಹಾಲು ಸಾಲ್ಬೇಕಲ್ಲ ಅವಕ್ಕೆ.
ಇದಕ್ಕ ಬಿಟ್ಟು ಬರ್ಬೇಕು.
ಹಾಂ, ಇದನ್ನು ಸಣ್ಣ ಬಿಟ್ಕ ದೊಡ್ಡದು ಬಿಟ್ಟು ಬಾ ಹೋಗಿ.
ಎರಡು ಇಟ್ಕೊಲೆ.
ಹ್ಞೂ ಹ್ಞೂ ನೋಡಿ ಬಂತು. ಹಾಂ ರೀ, ಬಂದು ಅಡುಗೆ ಸ್ಟಾರ್ಟ್ ಆಯ್ತು ರೀ. ನಾನು ಇಲ್ಲಿ ವಟಾಣಿ ತೊಗೊಂಬಂದಿರೋದಕ್ಕೆ ಇನ್ನೊಂದಿಷ್ಟು ಪಲ್ಯ ಮಾಡಿಬಿಡುವ ಅಂತಂದು ಹೇಳಿದರೆ, ನಾನೇನೋ ಬೇರೆ ಪಲ್ಯ ಮಾಡ್ಬೇಕಂತ ತೊಗೊಂಬಂದಿರಿ ಅವನು. ಈಗ ಆಗಲ್ಲ ರೀ, ಯಾಕಂದ್ರೆ ಆಸ್ಪತ್ರೆಗೆ ಹೋಗ್ಬೇಕು ರೀ ಆಕಿನ ಕರ್ಕೊಂಡು.
ಆ
ಹಾಗಾಗಿ
वहाँ इसके नीचे अच्छी एक लाल मेरा वो एक
ಇದ್ರ ಮೇಲೆ ಅದಾವ, ಮಣಿ ಮೇಲೆ ಅದಾವ ಅಂತ ಹೇಳೋಂಗೆ.
वह गुंडी रखते तो आए.
ನಾವು ಇಲ್ಲಿ ಇದಕ್ಕೆ ರೋಡಿಗೆ ಬಂದಿರಿಪ್ಪ, ಆಟೋ ನೋಡಾಕತ್ತೀವಿ ರೀ. ನಡ್ಕೊಂತ ಹೋಗೋಣ ಅಂತ ಹೇಳಿದ್ರೆ ಬೇಡ ನಾತಾಡ್ರಿ ರೀ ಪರಿ. ಅಲ್ಲಿಂದ ದವಾಖಾನಿಗೆ ಹೋಗ್ಬೇಕಲ್ರಿ. ಇದು ಯಾವ ಮುಗಿತೇನ್ರಿ ಬೇಕ್ರಿ ಅಲ್ಲಿ ದವಾಖಾನಿದು. ರೇಷನ್ ಗದ್ಲನೇ ಇಲ್ಲ ನೋಡಾರಿಪ್ಪ ಇವತ್ತು.
ನೀನು ಅಷ್ಟಾಗಲ್ಲಿತ್ತು.
ನಾವು ಅದು ಅಂಗಡಿ ನೋಡಿದ್ದಲ್ಲ, ಆಚೆ ಕಡೆ ಒಂದು ಮುಚ್ಚಿದ್ದೈತೆ ನೋಡ್ರಿ ಆ ಅಂಗಡಿ ಎಲ್ಲ ಆ ಕಡೆ ಐತಲ್ಲ.
ಆದ ಅದಲ್ಲದ ಅಲ್ಲದ ಅಲ್ಲಿ ಅಲ್ಲಿ ಐತಿ.
ಹಾಂ, ಅದು ಆಚೆ ಕಡೆ ಐತೆ ಬೆಲ್ಲದ. ಹೌದನ? ಅಲ್ಲಿ ನೋಡಿದ್ರಿಪ್ಪ, ಹೋತಂತ್ರಿ ಅದು ಅಂಗಡಿ. ಯಾರಿಗೋ ಬೇರೆದವ್ರಿಗೆ ಕೊಟ್ರಂತ್ರಿ. ಹ್ಞೂ ಬಂದಿರಿ ನಾವು ಇಲ್ಲಿ ಆಸ್ಪತ್ರೆಗೆ. ಬಾ ಮಾರಿಪ್ಪ. ಅಯ್ಯೋ, ನಮ್ಮ ಮಾರಿಪ್ಪಂದು ಒಂದು ಹಲ್ಲಿನ ಸಂಬಂಧ ಇಷ್ಟೆಲ್ಲ ಆಗುತ್ತಂತ ಗೊತ್ತಿದ್ದಿಲ್ರಿಪ್ಪ ನಮಗೆ. ನೋಡ್ರಿ, ಬಂದ್ರಿಪ್ಪ ನಾವು ದವಾಖಾನಿಗೆ ಹೋಗಿರಿ. ಹೇಳೇನ್ರಿ ಯಾರಿಪ್ಪ, ಇನ್ನೊಮ್ಮೆ ಏನ್ರ ಹಲ್ಲು ನೋವು ಅಂತ ಹೇಳಿದ್ರೆ ನಾನು ಕರ್ಕೊಂಬರಕ್ಕೆ ಹೋಗ್ಬೇಡ್ರಿ ಅಂತ ಏನ್ರಿ. ಯಾರು ಇದು ಮಾಡ್ಯಾರಿ ಅದನ್ನು? ಯಾರು ನೋಡ್ಯಾರಿಪ್ಪ ಅದನ್ನ? ಕರ್ಮರಿ ಅದನ್ನು. ನಮಗೂ ಹಲ್ಲು ನೋವು ಬಂದು ಬಿಡ್ಪ, ನಾವು ಗಸಗಸ ತಿಕ್ಕೊಂಡು ಇದು ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡು ಇರ್ವಿ ಅಂತ ಹುಡುಗರದವೆ ನನಗೈತೆ. ನನಗಂತಾರೆ ಬೇಜಾರಿ ಜೀವ. ಬೆಳಿಗ್ಗೆ ಏನು ನಾಷ್ಟ ಇಲ್ಲ ಏನಿಲ್ಲ, ಹಂಗೆ ಹೋಗಿವಿ ನೋಡ್ರಿ. ಬಂದು ಮತ್ತೆ ರೊಟ್ಟಿ ಮಾಡ್ಕೊಂಡು ಉಣ್ಬೇಕೀಗ. ಅನ್ನದೆಲ್ಲ ಮಾಡಿಟ್ಟು ಹೋಗಿವ್ರಿ, ಈಗ ಹೋಗ್ಬೇಕಲ್ರಿ ಅನ್ನ ಉಣ್ಣಾಕ. ಹಂಗಾಗತೈತ್ರಿಪ್ಪ ಜೀವ. ನಮ್ಮ ಅಪ್ಪನಿದ್ರೆ ಹೇಳಕತ್ತಾರನ್ರಿ ನಮ್ಮಮ್ಮ. ಹದಿನೈದು ಸಾವಿರ ರೂಪಾಯಿ ಢಮ್ ಅಂತ ನೋಡ್ರಿ ನಮ್ದು ಈಗ. ಹದಿನೈದು ಹದಿನಾರು ಸಾವಿರ ರೂಪಾಯಿನ ಗುಳಿಗೆ ಅದೆಲ್ಲ ಹಿಡಿದ್ನಿ ಅಂತ ಈಗ ನಮ್ದು ಖರ್ಚು ಅದ್ರದ್ದು. ಏನ್ರಿ ಅದು, ಹುಡುಗರು ಕೇಳಂಗಿಲ್ರಿ ಇವು ಮಾತ್ರಿ ಹೇಳಿದ್ದು.
ಅದು ರೂಟ್ ಕಿಲ್ಲಿಂಗ್ ಏನು ರೂಟ್ ಕಿಲ್ಲಿಂಗ್ ಅಂತಾರ, ಕ್ಲೀನಿಂಗ್ ಅಂತಾರ. ಅದಕ್ಕೆ ಮದ ಮೊದ್ಲು ತುಂಬ್ಕೊಂಡಿದ್ದವ್ರ ರೊಕ್ಕ. ಹ್ಞೂ, ಅದು ಹಲ್ಲೆಲ್ಲ ಸ್ವಚ್ಛ ಮಾಡಾಕ ಮಾದ. ಶ ಇವು ಬೆಕ್ಕು ಅಂದ್ರಿ ನಮ್ಗೆ ಜೀವ ತಿಂತಾವ್ರಿ ಇವು. ಇಲ್ಲಿ ತೊಳೆದೀನಿ ನಾನು. ಶ ಯಾರೀ ಪನಿ ಇದನ್ನ ಕುಡಿ ಎರಡು ಕುಡೆ ತಲೆ ಕೆಡ್ಸಾಕತ್ತಾರ ನನಗೆ. ಶ ನಡಿ ನೋಡ್ರಲ್ಲಿ, ನಮ್ಮಮ್ಮ ಹಲ್ಲು ಕಿಳಿಸ್ಕೊಂಬಿಟ್ಟದ್ರಂತ್ರಿ. ನಮ್ಮ ಅಪ್ಪ ಫೋನ್ ಹಚ್ಚಾರಿ ಅವ್ರು. ಹ್ಞೂ ರೀ, ಹದಿನೈದು ಸಾವಿರ ರೂಪಾಯಿ ಅಂತಂದ್ರೆ ತಿನ್ಬೇಡ ಉಣ್ಬೇಡ, ಮೊದಲು ಖರ್ಚು ಆತ್ರಿ ಅದು. ಈಗ ಒಂದು ತಿಂಗಳಿದ್ದ ಆತಲ್ಲ ಓಡಾಡಕತ್ ನಾವು. ಈಗ ಇದಕ್ಕೆ ಮತ್ತು ಗುಳಿಗೆ ಔಷಧ ಅದು ಒಂದು ನಾಲ್ಕುನೂರು ರೂಪಾಯಿ ಹೋತ್ರಿ ಗುಳಿಗೆ ಔಷಧಕ್ಕನ. ಅದು ಈಗ ನೋವು ಆಗೈತ್ರಿ ಅದು ಹಲ್ಲು ಅದೆಲ್ಲ ಚಮಡ ಕಿತ್ತಾರ ಹಿಂದೆ ನಿಂತಲ್ ಸುತ್ತೂಲಿ ಹಲ್ಲಿನ ಕಡೆ ಇದ್ದಿದ್ದೆಲ್ಲ ಚಮಡ ರೀ. ಅದು ಹಲ್ಲು ಕುಂದ್ರಬೇಕಲ್ರಿ, ಹಂಗಾಗಿ ಅದು ಮತ್ತೆ ಇವತ್ತು ಶನಿವಾರ ಬಾ ಅಂದಾರೆ. ಮತ್ತೀಗ ಮತ್ತು ಶನಿವಾರ ಹೋಗ್ಬೇಕ್ರಿ. ಅರ್ಧ ದುಡ್ಡು ಪೇ ಮಾಡಿ ಬಂದೇರಿ, ಇನ್ನು ಅರ್ಧ ಶನಿವಾರ ದಿನ ಹಾಕಿ ತಗೋರಿ ಅಂತಂದು ಹೇಳಿ ಬಂದೀವಿ ರೀ. ಅಂದ್ರೆ ಜಲ್ದಿಯಾರ ಮುಗಿಸ್ತಾರೆ ಜಲ್ದಿ ಅಂತಂದ್ರಿ. ಶನಿವಾರ ದಿನ ಆಗ್ಬಿಡ್ತಾರೆ. ಅದೊಂದು ಐಸ್ ಕ್ರೀಮ್ ತಿನ್ನಂದರಕಿ ಒಂದು ಯಾಕೋ ಗುಳಿಗೆ ನುಂಗಿ ಮತ್ತು ಅದೊಂದು ಜೆಲ್ ಬರ್ದಾರ್ರಿ. ಆರಿಪ, ಇದು ಐಸ್ ಕ್ರೀಮ್ ತಿನ್ನಂತ ಹೇಳಿದ್ರಲ್ಲಮ್ಮ, ಮಲ ಮಚ್ಚಳಾಕತ್ತೀಯ? ಹಚ್ಕೊಂಡೇನ? ಹಚ್ಕೊಳಕತ್ತೀಯ? ಹಚ್ಕೊಳಕತ್ತ ಅಂದ್ರಿ ಮಲಾಮ್ರಿ. ಜೆಲ್ ಕೊಟ್ಟಾರ ಒಂದೇನ ಸತ್ತೂಲಿ ಹಲ್ಲಿಗೆ ಹಚ್ಕೊಳಕ್ರಿ. ಚಲೋ ಆತು ಬಿಡು ಅಂತಂದು ಹೇಳಿದ್ನರಿಪ್ಪ. ಮತ್ತೆ ಏನು ಮಾಡ್ಬೇಕ್ರಿ? ಆಕಿಗೆ ಮೊಸರು ಅನ್ನ ಇದನ್ನು ಉಣ್ಣಂದಾರಿ, ಮೊಸರು ತರಿಸ್ಬೇಕ್ರಿಪ್ಪ. ಅದು ನಮ್ಮ ಆಸಿಫ ನಮ್ಮ ಮನೆ ಸನಿಯಾಕಿರಲ್ಲ ಹೋಗ್ರಿ, ಅದು ಎಲ್ಲೆಲ್ಲಿ ಅಡ್ಡಾಡ್ತೈತಿ. ಅವ್ರ ಅಪ್ಪಂದೊಂದು ಕಾಟ, ಅವ್ರ ಮಗಂದೊಂದು ಕಾಟ ನಮಗೆ. ಎಲ್ಲ ಈಗ ಹಿಟ್ಟು ಕಾಣಿಸ್ಕೊಂಡೆ ರೀ. ಈಗ ಹಿಟ್ಟು ನಾದ್ಕೊಂತೇನೆ ರೀ. ಈಗ ಅದು ಬೆಳಗ್ಗೆ ನಮ್ಗೆ ಅನ್ನನೂ ಹೋಗಲ್ರಿಪ್ಪ. ನೋಡಿದೆ ರವಾರ ಏನಿದ್ರು ಉಪ್ಪಿಟ್ಟು ಮಾಡ್ಕೊಂಡು ಉಂಡ್ರ ಅಂತಂದು. ಈಗ ಉಪ್ಪಿಟ್ಟು ಮಾಡ್ದೇನು ರೊಟ್ಟಿ ಮಾಡ್ದೇನು ಎರಡು ಒಂದು ಆಗ್ಬಿಡತ್ರಿ. ಅದಕ್ಕೆ ರೊಟ್ಟಿನ ಮಾಡ್ಬಿಡ್ತೀನಿ. ಬರಬರ. ಏನಂತ್ರಿ ಅದು? ಏನಂತಮ್ಮ? ಇಲ್ಲಿ ನಾನು ರೊಟ್ಟಿ ಮಾಡಕತ್ತೀರಿ. ರೊಟ್ಟಿ ಅದು ಇನ್ನೊಂದು ಆತಂದ್ರೆ ಅಲ್ಲಿ ಅರಿಪ ಅವ್ರ ಅಮ್ಮಗೆ ಊಟ ಕೊಡಕತ್ಲರಿಕೆ ಅವ್ರ ಅಜ್ಜಿಗೆ. ಮತ್ತು ಅವ್ರು ಏನು ತಿಂದಿಲ್ಲರಿಪ್ಪ ಪಾಪ ಇಲ್ಲಿ ಮಟ್ಟ. ಅವ್ರು ಹಂಗೆ ಬಿಸ್ಕಿಟ್ ತಿಂದರು, ಅದಕ್ಕೆ ಅವ್ರಿಗೆ ಮೊದಲು ಕೊಟ್ಬಿಡು ಅಂತ ಹೇಳಿದೆ. ನಂದು ಇದೊಂದು ರೊಟ್ಟಿ ಮಾಡಿದ್ರೆ ಇದೊಂದು ದಪ್ಪಂದು ಮಾಡ್ಕೊಳಕತ್ತೀನಿ ರೀ. ಲಾಸ್ಟಿಗೆ ಮಾಡ್ಕೊಂಡು ಉಂಡ್ಬಿಡ್ತೀನಿ ನಾನು. ಲಾಸ್ಟ್ ನನ್ನ ರೊಟ್ಟಿ ನೋಡ್ರಿ ಎಷ್ಟು ದಪ್ಪ ಆತ್ರಿ ಇದು. ಚಲೋ ಹೊತ್ನ್ಯಾಗ ಆಕೆ ಮೊಸರು ತಗೊಂಬರಕ್ಕೆ ಹೋಗ್ಬೇಕು ರೀ ಆರಿಪ್ ಆರಿಪಾಗ್ರಿ ಕೆಳಗೆ. ನನಗೀಗ ಒಂದು ರೊಟ್ಟಿ ತಿಂದು ಹೋಗ್ಕಿನ್ ತಡಿವ ಅಂತ ಹೇಳೀನಿ ರೀ ಆಕಿಗೆ. ಅಂದ್ರೆ ಆಕೆ ಗುಳಿಗೆ ತೊಗೊಂಡಾಳ್ರಿ, ಒಂದು ಅರ್ಧ ತಾಸು ಬಿಟ್ಟು ಊಟ ಮಾಡಂತ ಹೇಳ್ಯಾರ ಆಕಿಗೆ. ಇಲ್ಲಿ ಆರಿಪಾಗ ಮೊಸ್ರಿನ ಪ್ಯಾಕೆಟ್ ಬೇಕಾಯ್ತು ಮತ್ತು ಐಸ್ ಕ್ರೀಮ್ ತಿನ್ನಂತ ಹೇಳಿದ್ರಿ ಅವರು. ಅದಕ್ಕೆ ಬೇಕ್ರಿ ಬಂದಿರಿ ನಾನು ಆರಿಪ ಕೂಡಿ.
ಮಸಾಲೆ ಪ್ಯಾಕೆಟ್ ಸಣ್ಣದು.
ದೊಡ್ಡದಾಗ ಕೊಡ್ರಿ ಒಂದು ಪ್ಯಾಕೆಟ್ ರೀ, ದೊಡ್ಡದಾಗ ತೊಗೊಂಬಿಡು.
ದೊಡ್ಡ ದೊಡ್ಡದು ಕೊಡ್ರಿ.
ಮತ್ತೊಂದು ಎರಡು ಮೂರು ಸಲ ಒಂದೊಂದು ತಗೋ ಇವತ್ತೊಂದು ದಿನ ಮೊಸರ.
ಮೂರು ದಿನ ಅದ ತಿನ್ಸ.
ಮೂರು ದಿನ ಅನ್ನ ತಿನ್ಬೇಕಂತ.
ಮೆತ್ತಂತಿರ್ಬೇಕಂತ.
ಅದ ಸಪ್ಪ ಬೇಳೆದ ಖಾರ ಹತ್ಬಾರ್ದು ಅಂತ ಅಷ್ಟ, ಮತ್ತೇನಿಲ್ಲ ಅದಕ್ಕೆ. ಉರಿದೈತದ ಅಂತಂದು ಸ್ವಲ್ಪ ಹಸಿರು ಅದು ಕಟ್ ಮಾಡಿದ್ದೈತಲ್ಲ. ನಮ್ಮ ವರ್ಷ ನೋಡ್ರಿ ರಾತ್ರಿ ಎಲ್ಲ ತನ್ನ ಕಡೆ ಇಟ್ಕೊಂಡು ಮಕ್ಕೊಂಡ್ರಿ ಗೊಂಬಿರಿ. ಸ್ಕೂಲ್ಗೆ ಹೋಗುವಾಗ ಮ್ಯಾಲೆ ತೊಗೊಂಬಂದು ಇಲ್ಲಿ ಇಟ್ಟು ಹೋಗ್ಯಾಡ್ರಿ. ಮತ್ತು ನಾವೇನ್ರ ಮಾಡಿಡಿಲ್ಲ ಬೆಕ್ಕು ಕಡ್ದು ಗಿಡ್ದಿತ್ತು ಅದನ್ನ ಅಂತೇಳಿ ತೊಗೊಂಬಂದು ಇಟ್ಟು ಇದನ್ನೆಲ್ಲ ಪೂರ ಇಲ್ಲಿವರೆಗೂ ಹಾಕಿಲ್ರಿ ಕೌದಿ ನಾನಾ ತೆಗೆದ್ರಿ. ಈಗ ಬಂದು ಹೆಂಗೆ ನೋಡಕತೈತಿ ನೋಡ್ರದು. ಒಂಥರ ಪಾಪು ಅಂತ ಫೀಲಿಂಗ್ ಮಾಡ್ಕೊಂಡು ಅಂದ್ರೆ ಪಾಪು ನಾನು ಅದು ಅನ್ನಿಸ್ತೈತ್ರಿಪ್ಪ. ಕೈಯಾಗ ಹಿಡ್ಕೊಳ್ಳೋದ್ರೊಳಗೆ ಅಂದ್ರಿ ನೋಡ್ರಿ ಹೆಂಗೈತೆ ಅದು. ಮನ್ಕೋಬೇಕಂತಂದು ಹೋಗಿದ್ದೆ, ಟೈಮ್ ಅಲ್ಲೇ ನಾಲ್ಕು ಗಂಟೆ ಆಗಿ ಬಂತ್ರಿಪ್ಪ. ಅದಕ್ಕೆ ಬೇಡ ಅಂತ ಅಂದ ಸುಮ್ಮನೆ ಬಂದೆ ನಾನು. ಏನು ಮಾಡತ್ತೀರಿಪ್ಪ?
ಹ್ಞೂ ಮೆಸೇಜ್ ಕಳ್ಸತ್ತಿರ ನೋಡತ್ತಿದ್ದೆ.
ಏನು ಮಾಡತ್ತಿ? ಸೀರಿದ ಓ ಕರ್ಚಿಕಾಯಿ ಮಾಡೋವಿದ್ದುವ.
ಹ್ಞೂ
ನಾವು ಒಂದು ಸ್ವಲ್ಪ ಕರ್ಚಿಕಾಯಿ ಮಾಡ್ಬೇಕಂತ ಅಂದ್ರಿ. ಅದಕ್ಕೆ ಏನು ಅಂತ ಅಂದ್ರೆ ನಾನು ಆಮೇಲೆ ಹೇಳ್ತೀನಿ ರೀ ಯಾಕೆ ಮಾಡಾಕತ್ತೀವಿ ಅಂತ ಅಂದು. ಸ್ವಲ್ಪ ಹಿಟ್ಟು ಅದನ್ನ ಅದಿಟ್ಬಿಡ್ತೀನಿ ರೀ, ಅವರ್ ಆಗ್ತಾವ್ರಿ. ಸೂಸ್ಲು ಭಾಳ ಐತ್ರಿ ಅದಕ್ಕೆ ರೀ.
ಏನು ಮಾಡತ್ತಿ ಮಮ್ಮಿ?
ಹಿಟ್ಟು ನಾದಾಕತ್ತೀನಿ ರೀ. ಒಂದು ಸ್ವಲ್ಪ ಸೋಡಾ ಪುಡಿ, ಒಂದು ತಟ್ಟೆಗೆ ಉಪ್ಪು ಹಾಕಿದೆ.
ಹ್ಞೂ
ಹಾಕಿ ಈಗ ಹಿಟ್ಟು ನಾದ್ಕೊಂಡು ಚಲೋತ್ನಿಗೆ.
ಮತ್ತೇನು ಹಾಕಿದ್ದಿ?
ಮತ್ತೇನಿಲ್ಲ, ಇಷ್ಟ ಹಾಕೀನಿ.
ಉಪ್ಪು, ಸೋಡಾ ಪುಡಿ.
ಸೋಡಾ ಪುಡಿ ಹಾಕೀನಿ.
ಹ್ಞೂ
ಹಾಕಿ ನಾದಾನಿಗೆ ನಾದಿ ಬರ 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 ಕರ್ಚಿಕಾಯಿ ಮಾಡೋದು. ಕರ್ಚಿಕಾಯಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕರ್ಚಿಕಾಯಿ ರೀಪ.
ಹ್ಞೂ ಹ್ಞೂ
ಅವು ಮಾಡ್ತೀವಿ ಈಗ. ಅರ್ಶಿನ ಬರ್ತಾನ ಈಗ, ಲೇಟ್ ಆಗುತ್ತೆ ಆಕಿ ಬರೋದು.
ಲೇಟ್ ಆಗೈತಿ, ಈಗ ನಾಲ್ಕು ಆಗೈತಿ.
ಹ್ಞೂ ಆಕಿ ಬರುವಾಗ ಇನ್ನೂ ಕೇಕ್ ತೊಗೊಬರ್ಬೇಕನಲ್ಲ ಇವತ್ತು.
ಏನೈತೆ ನಾ ಫೋನ ಹಚ್ಚಿಲ್ಲ ಮತ್ತೆ ಹಾಕಾಗ.
ಹೌದನ?
ಹ್ಞೂ
ಯಾಕಂದ್ರೆ ಕೇಕ್ ಹೇಳಿದ್ರಿಪ್ಪ ಅಂದ್ರೆ ನಿನ್ನೆ ಕೇಕ್ ತೊಗೊಂಬರ್ದಿತ್ತು ರೀ ನಾವು ವರ್ಷಿಯಾಗ್ರಿ. ಆರಿಪೇನಂದ್ಲ ಅಲ್ಲೇ ತೊಗೊಂಬಿಡ ತಡಿಮ ಅಂತಂದ್ಲ. ಆಯ್ತು ತಗೋರ್ವ ಅಂತಂದು ಹೇಳಿದ್ರಿ. ಯಾಕಂದ್ರೆ ಟೇಸ್ಟ್ ಇತ್ತು ಅದು, ಭಾಳ ಅಂದ್ರೆ ಭಾಳ ಟೇಸ್ಟ್ ಇತ್ತು ರೀ.
ಹ್ಞೂ
ನಮ್ಮ ಮೇಡಮ್ ಅವ್ರು ದುಡ್ಡು ಹಾಕಿದ್ರಲ್ರಿ, ಅದ್ರ ಗೊಂಬೆದು ತೊಗೊಂಬಂದ್ವಿ, ಕೇಕ್ ತೊಗೊಂಬಂದಿಲ್ಲ ನಾವು ನಿನ್ನೆ. ಹಾಗಾಗಿ ಇವತ್ತು ಅದನ್ನ ತರ್ಸಾಕ ತರ್ಸಾಕತ್ತಾಳ್ರಿ ಪೈಕಿನ. ಅವರು ಏನು ಕೊಟ್ಟು ಕಳಿಸ್ತಾರೆ ಏನು ಅರ್ಶಿ ಹೋಗ್ಕಾಳೋ ಇಲ್ಲ ಗೊತ್ತಿಲ್ಲ ನಂಗೆ. ಅಲ್ಲಿ ಅಲ್ಲೇ ಐತಲ್ಲ ಅದು, ಅವ್ರು ಬರೋ ದಾರಿ ಒಳಗನ ಐತ್ರಿ ಮನಿ ರೀ.
ಹ್ಞೂ ಅಲ್ಲೇ.
ನೋಡ್ಬೇಕ್ರಿ. ಆ ಸುಸ್ಲ ಒಂದು ಇದ್ರೊಳಗೆ ಹಾಕೋಬೇಕು ನೋಡಮ್ಮ ಅಂತ.
ಹ್ಞೂ
ನಾ ಇಲ್ಲಿ ಹಾಕಿ ಕೊಡ್ತೀನಿ ತಗೋ ಬರೋದಿಲ್ಲ,
ಇಲ್ಲ, ನಾನು ಹಾಕ್ತೇನೆ.
ನೀ ಹಾಕ್ತೀಯ? ಹಾಂ ಹಾಕ್.
ಹ್ಞೂ
ಪಟ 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 ಅಂತ ಅಂತ ಹಾಕಿದ್ನಿ ಅಂದ್ರೆ ನಾನು ಬರ್ಬರ್ ತುಂಬಿಡ್ತೀನಿ.
ಈಗ ಖರ್ಚಿಗೆ ಮಮ್ಮಿ?
ಹೇಳ್ತೀನಿ ಸುಮ್ಮ ನಂಗೆ ಲಾಸ್ಟಿಗೆ
ಲಾಸ್ಟಿಗೆ ಹೇಳ್ತಿ.
ಲಾಸ್ಟಿಗೆ ಹೇಳ್ತೀನಿ. ಈಗ ಹೇಳಿದ್ನಿ ಅಂದ್ರೆ ಅದ್ರ ಇದನ್ನ ಹೋಗ್ಬಿಡುತ್ತೆ. ಹೆಂಗೆ ಮಾಡ್ತೀವಿ ಅನ್ನೋದನ್ನು ಮೊದಲು ಹೇಳೋಣ.
ಹ್ಞೂ ಆಮೇಲೆ ಯಾಕೆ ಮಾಡತ್ತೀವಿ ಅಂತೇಳಿ ಆಮೇಲೆ ಹೇಳ್ತಿ.
ಹ್ಞೂ ಈ ಮತ್ತು ಇದನ್ನು ಹಾಕಿದ್ದಿ ಇದಕ್ಕೆ ಸ್ವಲ್ಪ ತುಪ್ಪ ಬಿಸಿ ಮಾಡಿ ಹಾಕಿದ್ದು ಇದಕ್ಕೆ.
ಏನು? ಮತ್ತು ಅದೇ ಕೇಳತ್ತೀನಿ, ಏನು ಹಾಕಿದ್ದಿ ಏನು ಹಾಕಿದ್ದಿ ಅಂತೇಳಿ.
ಹಾಂ, ನಮ್ಮ ಇವ್ರಿಗೆ ಪರಿದಾಪ ಕೇಳ್ಕೊಂಬಂದೆ ನಾನು. ಅವ್ರು ಕುಂಡ್ಯದ ಹಬ್ಬದ ದಿನ ಮಾಡ್ತಾರಲ್ರಿ, ಎಷ್ಟು ಪಳ್ಳ ಅಂತ ಹೇಳಿದ್ರೆ ಅಷ್ಟು ಪಳ್ಳಕ್ಕೋರಿ ಅಮ್ಮ ಅಂತ ಹಂಗೆ ತಿನ್ಬೋದ್ರಿ, ಆ ಥರ ಆಗಿರ್ತಾವ್ರಿ ಅವು. ನಮ್ಗೆ ಅಷ್ಟು ಟೇಸ್ಟ್ ಹಾಕ್ತಾವ್ರಿ ಅವು. ಹಾಗಾಗಿ ಕೇಳಿದೆ ನಾನಲ್ಲ ಆಗ ಆಪಾಗ ಸ್ವಲ್ಪ ಎಣ್ಣೆ ಮತ್ತು ಇದು ತುಪ್ಪನೂ ಬಿಸಿ ಮಾಡಿ ಹಾಕ್ಬೇಕಾದಾಗ ಅಂದ್ರೆ ನಾನು ಇದು ಅಷ್ಟು ಹಾಕೀನಿ, ತುಪ್ಪ ಅಷ್ಟು ಹಾಕೀನಿ, ಎಣ್ಣೆ ಹಾಕಲಿಲ್ಲ ರೀ. ತುಪ್ಪ ಇತ್ತು ರೀ, ತುಪ್ಪ ಹಾಕಿ ನಾನು.
ಇನ್ನು ಅಲ್ಲೇ ಐತೆ ನೋಡೋದು ತುಪ್ಪ ಬಿಸಿ ಮಾಡಿದ್ದು ನಾನು.
ಹ್ಞೂ
ಅದ ಅಂತೀನಿ ನಾನು, ಏನು ಏನೋ ಕೇಳಿದ್ಲಲ್ಲ ಏನೋ ಕೇಳಿದ್ಲಲ್ಲ ಅಂತ ಅದನ್ನ ತಲೆ ಗುಯಿ ಏನಾಕತ್ತ ನನಗದ.
ಹ್ಞೂ
ನನಗೆ ನೆನಪಲ್ಲ ಅಂದ್ರೆ ವಾಸನೆ ಬರಾಕತ್ ನನಗೆ ಇದ್ರಾಗದ ತುಪ್ಪದ್ದು, ಅದಕ್ಕೆ ಮತ್ತೆ ನಂಗೆ ನೆನಪಂತ.
ಹಾಂ, ಹಂಗೆ ಗೊತ್ತಾಯ್ತು.
ಹ್ಞೂ ಸೋಸ್ಲಾರ ಇದು.
ಎಷ್ಟು ಘಮ ಘಮ ಅನ್ನತೈತೆ ನೋಡೋದು ಇನ್ನು.
ಹ್ಞೂ ಏಲಕ್ಕಿ ಕಾಯಿ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ಭಾಳ ಇದು ಅನಿಸುತ್ತೆ ಘಮ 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 ಅಂತಂತ. ನಾನು ಎಳ್ಳು ಎಳ್ಳು ಕೇಳಿದೆ, ಇನ್ನೊಂದು ಸ್ವಲ್ಪ ಎಳ್ಳು ಹಾಕಿದ್ರಾತ ಅಂತಂದು.
ಹ್ಞೂ ಹಾಂ, ಇದ್ದಿದ್ದಿಲ್ಲ.
ನಾನು ಫೋನ ಓದಿಲ್ಲಲ್ಲ, ನಾನು ನಿಮ್ಮ ಇದ ಇಟ್ಟು ತರಕಷ್ಟ ಇದು ಓದಿದ್ದೆ.
ಹೌದು.
ಹ್ಞೂ ಹಾಗಾಗಿ ಬೇಡ ಬಿಡ್ರಿಪ್ಪ ಅಂತ ಬಂದೆ ನಾನು ವಾಪಸ್. ಇದ್ದು ಎಳ್ಳು ಕರಿ ಎಳ್ಳು ಬಿಳಿ ಎಳ್ಳು ಕುಡಿಯೋದು ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತಿದ್ವು ನೋಡ ಸೂಸ್ಲಾನ.
ಹ್ಞೂ
ಇವ ಈ ಕಡೆ ಸಕ್ಕರೆ ಸೂಸ್ಲ ಮಾಡ್ತಾರೆ ಬಿಡುವ, ನಮ್ಮ ಕಡೆ ಬೆಲ್ಲದ ಸೂಸ್ಲ.
ಹೌದು,
ಹ್ಞೂ ಬೆಲ್ಲದ ಮಸ್ತ್ ಆಕೈತಿ.
ಕರ್ಚಿಕ ಬೆಲ್ಲದು ನಮ್ಮ ಟೇಸ್ಟ್ ಆಗಲ್ವ ಅವು ಬೆಲ್ಲ.
ಹ್ಞೂ ಏ ಅವ ಟೇಸ್ಟ್ ಆಗೋದು. ಎಲ್ಲರಿ ಸಕ್ಕರೆ ತಿಂತಾರೆ ಇವ್ರು.
ಇಲ್ಲಿ ಮಮ್ಮಿ ಮತ್ತಿದು ಹುಳ್ಳಿ ಮಾಡಿ ಹೇಳಿಲ್ಲತ್ತಾರಿ.
ಹ್ಞೂ ಒಳ್ಳೆ ಮಾಡಿ ದೊಡ್ಡ
ಭಾಳ ಹಿಟ್ಟು ನಾದಿದ್ದಿ ಮಮ್ಮಿ, ನೀ ಸ್ವಲ್ಪ ನಾದಬೇಕಾಗಿತ್ತು.
ಅಯ್ಯ ಅದೇ ಐತಿ ಇವ ಇನ್ನೂ ತೆಗ್ದಿನ ಅಲ್ಲಿ ನಾನು ಹಿಟ್ಟ ಮತ್ತು ನಾಳೆ ಒಂದು ಸ್ವಲ್ಪ ಮಾಡಿದ್ರೆ ಆತಂತಂದು.
ಹೌದಾ?
ಕರ್ಚಿಕಾಯಿ ಮಾಡ್ದೆ ಕರ್ಚಿಕಾಯಿ ಮಾಡ್ದೆ ಸೂಸ್ಲಾಗ ಮಟನ.
ಅದಂತೆ ನಾನು
ಹ್ಞೂ ಸೂಸ್ಲಿರ್ಬೇಕು ಅಂತ ನಾನೇ ಇರ್ಬೇಕು ಅಂದು ಅದಕ್ಕೆ ಸೂಸ್ಲಾನ ಬರೋ ರಾಯ್ ಮಾಡ್ತೀನಿ. ಇಲ್ಲ ಮತ್ತು ಸೂಸ್ಲಿತ್ತು ಮತ್ತು ನಾ ಇರಂಗಿಲ್ಲ ನೋಡು, ಹೆಂಗಂದಿ ಹೇಳು.
ಹಂಗೆ ಹೋಗ್ಬಿಡ್ರಿ ನೀನು ಸುಸ್ಲ ಇಬ್ಬರು ಸೇರಿ.
ಹ್ಞೂ
ಸ್ವೀಟು ಅಷ್ಟು ತಿನ್ಬಾರ್ದು ಬಿಡಿ ಯವ್ವ, ಹಲ್ಲು ನೋಡು.
ಅಯ್ಯವ್ವ ಯಾರು ತಿಂತಾರೆ ಇವನ್, ತಿನ್ನರಿ ಮಾಡೋದು ಸುಮ್ಮನೆ ನಾವು ತಿನ್ನೋದು ಅಷ್ಟಾಗೈತೆ ಅವನ್ನ.
ಹ್ಞೂ
ನಮಗೆ ಸ್ವೀಟ್ ಅಂತೂ ಮೊದ್ಲಿಂತ ನಂಗೆ ಸೇರಂಗಿಲ್ಲ ರೀ. ನಮ್ಮ ಮನೆಯೊಳಗೆ ಸ್ವೀಟ್ ತಿನ್ನಾರ್ದಂದ್ರೆ ನಾನು ನಮ್ಮಪ್ಪ ರೀ,
ಸ್ವೀಟ್ ನನಗೂ ಜಾಸ್ತಿ ಇಷ್ಟ ಆಗಲ್ವಾ.
ನಮ್ಮಪ್ಪ ನಾನು ತಿಂತಿದ್ದಿಲ್ಲ.
ನಂಗೆ ಸ್ವೀಟ್ ಅಂದ್ರೆ ಮನ್ಯಾಗಿಂದ ಮಾಡಿ ಇಷ್ಟ ಆಗಲ್ಲ, ಹೊರಗಿಂದ ರಸಮಲೈ ರಸಗುಲ್ಲ.
ಅಲ್ಲ ಬಕ್ಷ ಮಾಮು ಭಾಳ ತಿಂತಿದ್ದ ಸ್ವೀಟ್ ಮೊದಲು.
ಹ್ಞೂ
ಹ್ಞೂ ಅವನು ಸ್ವೀಟ್ ಬೇಕಿತ್ತು, ಅವನು ನಮ್ಮವ್ವ ತಿಂತಿದ್ರು. ನೋಡಿರಿ ನಮ್ಮ ಕರ್ಚಿಕಾಯಿ ರೆಡಿ ಹಾಕತ್ರ ರೀ, ಪಿಲ್ಲಿ ಹಾಕಿ ಕೊಡಕತ್ತಾಳ್ರಿ. ನಾನು ಸೂಸ್ಲ ತುಂಬಾಕತ್ತೀನಿ ರೀ, ತುಂಬ ತುಂಬಿಡತ್ತೀನಿ. ಈಗ ಉಳ್ಳಿ ಮಾಡ್ಬೇಕಂತ ಈಗ ಇನ್ನೊಂದಿಷ್ಟು ಉಳ್ಳಿ ಮಾಡ್ಕೊಡ್ತೀನಿ. ನಾ ಹಾಕ್ಲೆ ನಾ ಹಾಕ್ಲಿನರಿಪ್ಪ ಇದನ್ನ ಎಲ್ಲಿನ?
ಬೇಡವ, ಹಾಕತ್ತೇನೆ ಹಾಕತ್ತೇನೆ
ಹ್ಞೂ ಹಾಕ್ತೇನೆ ನೀನು.
ಹಾಕಿಟ್ಟೆ ನೋಡಿ ಅಲ್ಲಿ ತುಂಬಿ.
ಹ್ಞೂ ಕತ್ತಿ ಭಾಳ ಐತಿ ನಿಂದು ನಿಮ್ದಲ್ವಾ?
ಹಾಂ, ಯಾರ್ದು ಮಮ್ಮಿ?
ನೋಡ್ರಿ ನಾ ಬರ ಬರ ತುಂಬ ತಿಂತ್ರೆ ಈಗ ಉಳ್ಳಿ ಎಲೆ ಹಾಕಕ್ಕೊಲ್ಲ ಅಂತ್ರಿ, ಎಲ್ಲಿನ ಹಾಕಕ್ಕೊಲ್ಲ ಅಂತ ತುಂಬಾಕೊಲ್ಲ ಅಂತ ಒಂದು ನಾಲ್ಕು ಮಾಡಿ ಇಟ್ಕೊಂಡು ನೀವು ಮೊದಲು ಆಮೇಲೆ ನಾ ಎಲ್ಲಿ ಹಾಕ್ನಿ ಅಂತಾಳ್ರಿ.
ನಮ್ಮ ಕತಿ ಇಲ್ವಾ?
ಎಲ್ಲಿ ಹಾಕಕ್ಕೆ ಹಂಗೆ ಇರ್ಬೇಕು, ಇದನ್ನ ಮಾಡಕ್ಕೆ ಹಂಗೆ ಇರ್ಬೇಕು. ಯಾವಾಗ ನೀವು ಕಲಿಯೋದು ಬರ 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 ಲಡ್ಸಿ ಅಂದ್ರೆ ಆಕೈತಿ.
ಹಾಕೇನಲ್ಲ ಯಾರು ಪರಾತ ಅಷ್ಟು.
ಮೂರು ತಾಸು ಮಾಡಾಕತ್ತೀರಿ ಅವ್ನು ನೋಡು. ಹಿಂಗೆ ಮಾಡಿ ಒಂದು ಎರಡು ಸಲ ಹಿಂಗೆ ಇದು ಮಾಡಿಬಿಟ್ರೆ ಮುಗೀತು ನೋಡಿ ದಿನ ಅಲ್ಲ ಇದು.
ಹೌದು ಬಿಡುವ.
ಮತ್ತು ನೀ ಹಂಗೆ ಹಾಕಾಕತ್ತೀಯ, ನನಗೆ ತೆಲಿನ ಹಾಕೋದಂಗೆ ಆಕೈತಿ ನೀ ಎಲ್ಲಿ ಹಾಕೋದ್ರೊಳಗೆ. ಮತ್ತು ನನಗೆ ಅಂತೀನಿ ನೀ ಬರಬರ ತುಂಬಾಕತ್ತಿದೀಯ ಅಂತಂದು. ನಾ ಒಂದು ತುಂಬಿ ಮತ್ತೆ ನಿಂದ್ರಾಕತ್ತೀನಿ ನಿನಗೆ ಹಾಕಿ ಕೊಡೋ ಮಟನ.
ನೋಡ್ರಿ ಏನು ಚಂದ ತುಂಬಾತಾರ ಮಮ್ಮಿ. ಹರೇತಿ ಬಿಡು ಮಮ್ಮಿ ನೀ.
ಯಾಕೆ ಹರಿದೈತಿ ಮತ್ತು ಹರಿಯಂಗಿಲ್ಲ ಅದು.
ಹೌದೌದು, ಪುರಿ ಆದಂಗೆ ಆಗತ್ತಾವು.
ಅವು ದುಂಡಾಗ ಇದನ್ನು ಮಾಡೇ ಇಲ್ಲ ಅವನ್ನ, ಹಂಗೆ ಹರ್ದರ್ದು ಹಾಕಿ ನಾನು ಉಳ್ಳಿನ.
ಹ್ಞೂ.
ಅವು ನೋಡಿ ಹರ್ದಿನಿ, ಹಂಗೆ ಇಟ್ಟಿನಲ್ಲ ಅವನು. ಬರ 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 ಹಾಕೋದು ಕಲಿಬೇಕು. ಮೂರು ತಾಸು ಮಾಡಬಾರ್ದು ಏನು ಮಾಡಾಕತ್ರಿ.
ಮಾಡಿ ಮಾಡಿ ಪಟ್ ಪಟ್.
ನೋಡು, ಹಿಂಗೆ ಹಾಕಿಬಿಟ್ರೆ ಆಕೈತಿ. ಹಂಗೆ ಗದ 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 ನಡ್ಗಾಕತ್ತಾಳ್ರಿ. ನೀ ಲಗು ಲಗು ತುಂಬಾಕತ್ತಿ, ನೀ ಲಗು ಲಗು ತುಂಬ್ತೀನಿ ಅಂತಾಳ್ರಿ ನನಗೆ. ನೀವು ಮಾಡಿಟ್ಕ, ನಾನು ಆಮೇಲೆ ಮಾಡ್ತೀನಿ ಅಂತಾಳೆ. ಹ್ಞೂ, ಇಲ್ಲ ರೀ ಕರೆಯಕತ್ಲ ರೀ ಕರ್ಚಿಕಾಯಿ ರೀ. ಉಳ್ಳಿ ಮಾಡ್ಬೇಕು, ನನ್ನ ನಾಲ್ಕು ಕಷ್ಟ ಉಳಿದು. ಅಕ್ಕಿ ಕರೆ ಮಟ ಅಂದ್ರೆ ನಾನು ಮಾಡ್ತೀನಿ ಈಗ. ಉಳ್ಳಿ ಹರಿಲನ್ ಬೇಡಮ್ಮ ಈಗ. ಟೈಮ್ ನೋಡಲ್ಲಿ ಅಂಗಡಿಗೆ ಹೋಗೋದು.
ಸಾಕಿನ್ನ ಎದ್ದಿಲ್ಲ ದಾದಿ, ನೀನು ಸ್ವಲ್ಪ ಅದಾವ ಇವತ್ತು.
ಹಾಂ, ಸ್ವಲ್ಪ ಅದಾವ ಮೀನ.
ಲೇಟಾಗಿ ಹೋಕಾರ.
ಹೌದನ? ಚಲೋ ಆಕತ್ತವಿಲ್ಲ ಅವು.
ಮಸ್ತ್ ಆಗತ್ತಾವ.
ಹ್ಞೂ. ಸುಲ್ತಾನ ಬಾರ, ಕರ್ಚಿಕಾಯಿ ತಿನ್ನ. ಸ್ಪೆಷಲ್ ಮಾಡಾಕತ್ತೀವಿ ನಾವು ಇವತ್ತು ನಮ್ಮ ಮನೆಯೊಳಗೆ. ಹ್ಞೂ, ನಮ್ಮ ಸುಲ್ತಾನ್ ಬಂದಾರಿ. ನಾವಾಗ ಆಗಲ್ಲೇ ಬಂದು ನಾವು ಆಸ್ಪತ್ರೆಗೆ ಹೋಗಿದ್ವಿ. ನಾವು ಬರೋದಕ್ಕೆ ಅವ್ನು ಹೋಗೋದಕ್ಕೆ ಹಂಗಾತ.
ಆಡಲೇವಿ
ಸುಲ್ತಾನ ಈಗ ಆಡ ಬಂತು,
ಆಡ ಆಡ ಅಂತೀಗ.
ಉದ್ದಂದು ಹೋತೀಗ. ಈಗ ಸುಡ್ ಸುಡ ತೆಗ್ದಾನ ಆಕಿ ಈಗ. ಇನ್ನು ಭಾಳ ಖರ ಮಾಡ್ಬೇಡಮ್ಮ ಅವನ್ನ.
ಕೇಳತನ ಬಿಸ್ಕೆಟ್ ಅಲ್ವಾ?
ಹ್ಞೂ, ಸ್ವಲ್ಪ ಇದು ಮಾಡ ಅಂದ್ರೆ ಮೆತ್ತಗೆ ಚಲೋ ಆಕ್ಕವು.
ಚಲೋ ಅದಾವ.
ಚಲೋ ಆಗ್ಯಾವ. ಹ್ಞೂ, ತಗೋ ಬಾಸಿಪ್ಪ ನೀನು ಕರ್ಚಿಕಾಯಿ.
ಹ್ಞೂ, ಬಿಸಿ ಬಿಸಿ ಚಲೋ ಅದಾವ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಡ ಆಡ.
ಇಪ್ಪ ದಾದಿಗೆ ಒಂದು ಎರಡು ಕೊಟ್ಟು ಬರೋಕಿಲ್ಲ ಕರ್ಚಿಕಾಯಿ.
ಹಾಂ ಹಾಂ.
ಹಂಗಾಗ್ಯಾವ ಸುಲ್ತಾನ್, ಪಳ್ಳಾಗ್ಯಾವಿಲ್ಲ ಅವು? ಆ ಸುಲ್ತಾನ, ಪಳ್ಳಾಗ್ಯಾವಿಲ್ಲ ಅವು?
ಅವೇ ಒಳ್ಳಾಗ್ಯಾವ, ಮಸ್ತ್ ಆಗ್ಯಾವ, ಮಸ್ತ್.
ಹೌದಿಲ್ಲ? ತು ತುಪ್ಪ ಹಾಕಿದ್ಕೆ ಹಂಗಾಗ್ಯಾವು.
ದ್ರಾಕ್ಷಿ ಆಗ್ಯಾವ.
ಹ್ಞೂ, ಚಲೋ ಆಗ್ಯಾವ. ಅರಿಪಿನ ಫೋನ್ ಚಾರ್ಜ್ ಹಾಕಿ ಬಮ್ಮ ಹಂಗ.
ನೀವು ನಾಲ್ಕು ನಾಲ್ಕು ತಿನ್ರಿ ಕುಂತು.
ಹ್ಞೂ, ಮತ್ತು ತಿನ್ನಾಕ ಮಾಡಿಪ್ಪ, ಮತ್ತು ಕುತ್ಕೊಂಡು ತಿಂತೀವಿ ತಾಯಿ ಮಕ್ಳು. ನೀವೊಂದು ನಾಲ್ಕು ನಾಲ್ಕು ಕುತ್ಕೊಂಡು ತಿನ್ರಿ ಅಂತ ಇವ ಹೇಳಿದ್ರೆ ತಿಂತಿದ್ದಾರೆ ಪಾಪ. ಹೆಂಗಾಗ್ಯಾವಮ್ಮ ಕರ್ಚಿಕಾಯಿ ರೀ?
ಚಲೋ
ನಿಮಗೆ ತಿನ್ನಾಕ ಬರಂಗಾಗ್ಯಾವಿಲ್ಲ ರೀ ಅವು? ಹೌದಿಲ್ಲ ರೀ?
ಹ್ಞೂ,
ಇಲ್ಲ ತಂದ್ರೆ ಅವು
ಮಸ್ತ್ ಆಗ್ಯಾವ ನೋಡು, ಚಲೋ ಆಗ್ಯಾವ.
ಚಲೋ ಹಾಕಿದ್ದೆ. ಹಾಂ,
ಹ್ಞೂ
ಎಣ್ಣೆ ತುಪ್ಪ ಕಾಸಿ ಹಾಕ್ರಿ ಅಂದದ್ರಿ.
ಹ್ಞೂ
ನಾನು ತುಪ್ಪ ಅಷ್ಟೇ ಕಾಸಿ ಹಾಕಿದ್ದೆ, ಎಣ್ಣೆ ಹಾಕ್ಲಿಲ್ಲ ರೀ.
ಹ್ಞೂ
ಹ್ಞೂ ಹ್ಞೂ ತುಪ್ಪ ಹಾಕೀನಿ ರೀ ನಾನು ಹಿಟ್ಟಿನೊಳಗೆ ರೀ.
ಹ್ಞೂ ಹ್ಞೂ
ಹಿಟ್ಟಿನೊಳಗೆ ತುಪ್ಪ ಹಾಕಿ ಮಾಡಿದ್ದು ರೀ ಅವು, ಅದರಿಂದಲೇ ಪಳ್ಳಾದವು ರೀ ಅವು.
ಹ್ಞೂ.
ಚಲೋ ಆಗ್ಯಾವ. ಈಗಿನ ಕರ್ಚಿಕಾಯಿ ಮಾಡೋದು ಮುಗ್ಸಿಂದ್ರಿಪ್ಪ. ಹಿಟ್ಟಾತು, ಆದ್ರೆ ಸೂಸ್ಲೈತ್ರಿ ಇನ್ನೂ. ಇದು ಇಷ್ಟ ಅಲ್ರಿ, ಇನ್ನೂ ಹಳೆ ಒಳಗೆ ಕಟ್ಟಿಟ್ಟಿನಿ ನಾನು ಉಳಿದಿದ್ದು. ಈಗ ಕರ್ದು ಬಿಡನ್ರಿ ಒಂದಿಷ್ಟು. ಹುಡುಗಿಗೆ ಮೊದ್ಲು ಹೇಳಿದೆ ನಾನು, ದೊಡ್ಡ ಡಬ್ಬರಿ ತೊಗೊರ್ಬಾ ಅಂತಂದ್ರೆ ಕೇಳಾರಿ ನಮ್ಮ ಮಾರಿ ಪರಿ. ಈಗ ಮೀನು ತೆಗಿಯಕ್ಕೆ ಹೋದ್ರೆ ಟೈಮ್ ಆತಲ್ರಿ ಈಗ.
ಬಿಸಿ ಆತಂದ್ರೆ ಹಾಕ್ಬಿಡಣ್ರಿ. ಇಲ್ಲಿ ನೋಡ್ರಿ ನಮ್ಮ ಕರ್ಚಿಕಾಯಿ ಮಾತಾಡಿದ್ ಒಂದು ಡಬ್ಬಿ ತುಂಬಿಟ್ಟೆ ಅವನ್ನ ಮೊದ್ಲು ಮಾಡಿದ್ದು, ಮತ್ತೊಂದು ಡಬ್ರಿ ತುಂಬ್ತು. ನಮ್ಮ ಇವ್ರಿಗೆ ಸುಲ್ತಾನರಿಗೆ ಕೊಟ್ಟು ಕಳ್ಸ್ಬೇಕ್ರಿ ಅವನ್ನ ಕರ್ಚಿಕಾಯಿ. ಈ ಕರ್ಚಿಕಾಯಿ ಮಾಡಾಕತ್ತೀವಿ ನಾವು ಎದಕ್ಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ರಿ, ಅವಾಜ್ ಮಾಡ್ಬಿಡು ಅರಿಪ ನೀನು ಕೇಳಂಗಿಲ್ಲ ಅದಕ್ಕೆ. ಎದಕ್ಕೆ ಅಂತ ಹೇಳಿದ್ರೆ ನಮ್ಮ ಸಹನ ನಮ್ಮ ಮದಿಯೊಳಗೆ ಸುಸ್ಲಾ ಮಾಡಿದ್ವಿ ನಾವು, ಜಾಸ್ತಿ ಆಗ್ಬಿಡ್ತಿರೋದು, ಭಾಳ ಆಗಿತ್ತದು. ಹಾಗಾಗಿ ಎಲ್ಲರಿಗೂ ಒಂದಿಷ್ಟು ಕೊಟ್ರಂತ್ರಿ, ಆಮೇಲೆ ನಮ್ಗೆ ಒಂದಿಷ್ಟು ಕೊಟ್ಟು ಕಳ್ಸಿದ್ರಿ. ಅವ್ರು ಇಟ್ಕೊಂಡ್ರಕ್ಕಿಲ್ರಿ, ನಮ್ಗೆ ಕೊಟ್ಟು ಕಳ್ಸ್ಯಾರ ಅವ್ರು ಅಷ್ಟನ್ನು. ಹಾಗಾಗಿ ಅವ್ರಿಗೊಂದಿಷ್ಟು ನಾನು ಕೊಟ್ಟು ಕಳಿಸ್ಬೇಕ್ರಿ. ನಮ್ಮ ಸುಲ್ತಾನ್ ಹೋಗಕತ್ತೀನಂದ್ರೆ ಒಯ್ಯ ಅಂತ ಹೇಳಿನ. ಹಾಗಾಗಿ ಏನು ಮನೆಯೊಳಗೆ ಸ್ಪೆಷಲ್ ಗಿಶಲಿ ಅಂತೂ ಏನಿಲ್ಲ ರೀ. ಸ್ಪೆಷಲ್ ಇತ್ತಪ್ಪ ಮನೆಯೊಳಗೆ ಏನಾರ ಕಾರ್ಯಕ್ರಮ ಇತ್ತು ಅಂದ್ರೆ ನಾವು ಒಬ್ರು ಅಂತೂ ಮಾಡಂಗಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತೈತಿ. ನಮ್ಮ ಮನೆ ತುಂಬಿ ತುಳುಕ್ತಿರ್ತೈತಿ ರೀ, ಅದು ಟೈಮ್ ಬರತ್ತೆ ರೀ. ಆದ್ರೆ ಇವಾಗ ಅದು ಸುಸ್ಲ ಇತ್ತಲ್ರಿ, ಹಾಗಾಗಿ ಮತ್ತೆ ಕೆಟ್ಟು ಹೋಗ್ಬಿಡೈತ್ರಿ ಅದು, ಹುಳಿ ಚಾಯ್ದು ಬಿಡೈತ್ರಿ ಅದು. ಹಾಗಾಗಿ ಸ್ವಲ್ಪ ಜಲ್ದಿನ ಮಾಡಿದ್ರ ಅಂತ ಮಾಡಿದೆ. ಇನ್ನೊಂದಿಷ್ಟು ಐತ್ರಿ, ಇಷ್ಟಕ್ಕೆ ನಂಗೆ ನಡ ನೋಸಾಕತ್ರಿಪ್ಪ. ಆಕೆ ಇನ್ನೊಮ್ಮೆ ಮಾಡಿದ್ರೆ ಆತು ಇನ್ನೊಂದು ಸಲಕ್ಕೆ ಅಂತ ಅಂದು ಈಗ ಇವನಾರ ತಿನ್ನ ಮಾಡಲಿ ಅಂತಂದು ಮಾಡಿದ್ರಿ. ಭಾಳ ಅಂದ್ರೆ ಭಾಳ ಪಳ್ಳಾಗಿ ನೋಡ್ರಿ. ಸ್ವಲ್ಪ ಇದನ್ನು ಹಾಕ್ಬೇಕು ನೋಡ್ರಿ ಅದ್ರ ತುಪ್ಪ ತುಪ್ಪ ಅಥವಾ ಎಣ್ಣೆ ಕರದು ಹಾಕ್ಬಿಟ್ವಿ ಅಂತ ಹೇಳಿದ್ರೆ ಭಾಳ ಪಳ್ಳರಿ. ಅಂದ್ರೆ ಸ್ವಲ್ಪ ಹಲ್ಲಿಲ್ದವರು ತಿನ್ಬೋದು ರೀ. ಆ ಥರ ಆಗ್ಯದ ನಮ್ಮ ಕರ್ಚಿಕಾಯಿ ಇವತ್ತು. ನಮ್ಮ ಮಾರಿಪ್ಪ ತಿನ್ನುವಂಗಿಲ್ಲ,
ಹ್ಮ್ ಮಾಡಿದ್ರೆ ತಿನ್ನಲ್ಲ ನಾನು, ಸ್ವೀಟ್ ಆಗಲ್ಲ.
ಅಲ್ಲ ಹಲ್ಲು ನೋವು ಐತಲ್ಲ ಅದಕ್ಕೆ ಅಂತಂದು. ಇಲ್ಲ ಈ ಕಡೆ ತಿಂದು ನಡೀತು ನೋಡಿ, ತಿನ್ನ ಒಂದು.
ಅಲಿವ.
ಹೋಗೋಣ ಸೀರೆ ಹಾಕಿ ಬರಾಕಮ್ಮ, ಹೋಗೋಣ.
ಹ್ಞೂ, ಟೈಮ್ ಎಷ್ಟು ಆತು? ಆರು ಗಂಟೆ ಹಾಕಿ.
ಬಾಂಡೆ ಹಾಕಿಟ್ಟೆ ಅಷ್ಟು ಅವನ್ನ. ಆಕೆ ಬಂದ್ರೆ ತಿಕ್ಕ್ಯಾರ ತಿಕ್ತಾಳ, ಮತ್ತು ಆಕೆ ಹಾಕೊಳ್ಳೋದು ಬೇಜಾರು. ಶಾಲಿದ್ದ ಬಂದಿರ್ತಾ ಆಕಿನ ಹಾಕೊಂಡು ಹೋಗಿ ತಿಕ್ ಬಾ ಅಂದ್ರೆ ಬೇಜಾರು ಅನಿಸ್ತೈತಿ.
ಹೌದು.
ಆಕಿನ ಎಲ್ಲ ಹಾಕಿಟ್ಬಿಡ ಅಲ್ಲಿ ಏನದಾವ ಎಲ್ಲ ಕಡೆ ಆಕಿ ಒಯ್ತಾಳ ಆಕಿ ಬಂದು.
ಹಾಕಿದ್ರೆ ಚಲೋ ನೋಡಿ. ಬೇಕು ಅದು
ನೆನೆದವರ ಮನದಲ್ಲಿ ಅಂತಂದು ಅರ್ಶಿಯ ಬಂದ ಬಿಟ್ಲ್ರಿ. ಕೇಕ್ ಹಿಡ್ಕೊಂಡ ಬಂದಾಳ್ರಿ ಈಕಿ. ಹೇಳಿಲ್ರಿ ನಾನು ಅಲ್ಲೇ ದಾರ್ಯಾಗ ಐತೆ ಅಂತಂದು, ಈಕೇನು ಬಿಟ್ಟು ಬರೋಕ್ಕಿಲ್ಲ ಅನ್ನೋದು ಗೊತ್ತಿತ್ತು ನನಗೆ. ಎಷ್ಟು ಮಸ್ತ್ ಮಾಡಿರ್ತಾರೆ ಅವ್ರು ಕೇಕ್ ರೀ ನೋಡಿರಿ. ನಿನ್ನೆ ತರಿಸ್ಬೇಕಾಯ್ತು, ತರಿಸ್ತಿಲ್ರಿ. ಅದ್ರ ಕಟಿಂಗ್ ಗಿಟಿಂಗ್ ಏನಿಲ್ಲ ರೀ, ಅವತ್ತ ಮಾಡಿದ್ವಲ್ರಿ, ಹಾಗಾಗಿ ಕಟಿಂಗ್ ಅದೇನು ಮಾಡಂಗಿಲ್ಲ. ಈಗ ಇದು ಮಾಡಿದ್ವಿ, ಈಗ ಹಂಗೆ ತರಿಸಿದ್ವಿ ತಿನ್ವಲ್ರಕ್ಕ ಅಂತ ಅಂದು. ಟೇಸ್ಟ್ ಭಾಳ ಮಸ್ತ್ ಇರತ್ತೆ ರೀ, ಟೇಸ್ಟ್ ಚಲೋ ಇತ್ತಿಲ್ಲ ಅದು. ಏನಂದ್ರೆ ಅಕ್ಕ ಕೇಳಿದ್ರನ?
ಇಲ್ಲ.
ಹಾಂ, ಕೇಳಿಲ್ಲ ನಮಗೆ.
ಕೇಳಿದ್ರೆ
ಹಾಂ,
ಬಸ್. ಹ್ಮ್ ಹ್ಮ್ ಚಲ್ತಾ ಚಲ್ತಾ.
ಇವ್ರು ಕೇಕ್ ಎಷ್ಟು ತಿಂದ್ರ ಸಮಾಧಾನ ಆಕೈತೇನ್ರಿಪ್ಪ.
ಹ್ಮ್ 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 वहाँ नीचे शिकायत ना मुझे.
ಬರೀ ಒಟ್ಟು ಜಗಳ ಆಕಿ ನೋಡ್ರಿ, ಬಾಯ್ ಹಲ್ಲು ನೋವು ಮಾಡ್ಕೊಂಡು ಇದ್ರ ಸಂಬಂಧನ ನೋಡಕ್ಕೆ ಅರ್ಧ ಮಾಡಕತ್ತಾಳ, ಸಣ್ಣ ಮಾಡಕತ್ತಾಳ ಕಟ್ ಅಂತ ನೋಡಕತ್ತಾಳ್ರಿ, ಆ ಕಡೆ ಜಾಸ್ತಿ ಆಕೈತಿ ಅಂತಂದು.
नहीं सकट ठीक ठीक ठीक.
ಮಸ್ತ್ ಇರತ್ತಿ ಫ್ರೆಂಡ್ಸ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಹೇಳ್ಬೋದು, ನೀವು ಆರ್ಡ್ರ್ ಮಾಡ್ಬೋದು ರೀ. ಭಾಳ ಟೇಸ್ಟ್ ರೀ.
सर पूरा क्लियर होना मुझे.
ಆಸಿಫ್ ಕದಿ ಇಡ್ತೀರಲ್ಲ?
ಇಲ್ಲ.
ಅಯ್ಯ ಇಡ ಹಂಗ ಸ್ವಲ್ಪ ಒಂದು ಕಟ್ರೊಳಗೆ ಹಾಕಿಡಾರಿಪ್ಪ ಹಂಗೊಂದಿಷ್ಟ.
ಅಪ್ಪ.
ಆಸಿಫ್ ಒಂದಿಷ್ಟು ಇಡ್ರಿ, ಮತ್ತೆ ಅವ್ನ ಮನ್ನಿನೂ ಕೊಟ್ಟಿಲ್ಲ ನೀವು, ಇಬ್ರ ಹೊಡೆದಾಡ್ಕೊಂತ ತಿಂದ್ರಿ.
अम्मी पीस काट रखो दे छोड़ा मुझे.
ಹ್ಞೂ ನೋಡ್ರಿ ಅದೇನ್ರಿ.
आज को उसमें काट रखो.
ಏನಕ್ಕಿದು ಸಿಟ್ಟು ಸೆಡವು? ಚಿಕನ್ ತಿನ್ನಂಗೆ ಆಗ್ಬಿಡದಂತ ಇವತ್ತಕ್ಕಿಗೆ ಅರಿಪ.
ತರಿಸ್ಬೇಡ ಮಮ್ಮಿ, ತರಿಸ್ಬೇಡ ಇವತ್ತು.
ಆ ನೋಡಲ್ಲ, ನನಗೆ ಚಿಕನ್ ತಿನ್ನಂಗೈತೆ ಅಂತ ತಿನ್ನಂಗೈತಿ ಇವತ್ತು ನನಗೆ ಅಂತ ನಿಂತ್ಕೊಂಬಿಟ್ಟೋಡು. ಹಾಂ ರೀ ಅರ್ಶಿಯ ಬಡ್ಡದ್ ಬಿಟ್ಟು ಹೋಗ್ಯಾರಂತ ಹಸಿಪ್ ತೊಗೊಂಡು ಹೋಗಿ ಪಟ್ನ. ತಿಂದೆ ಕೇಕ?
ಹ್ಮ್ ಹ್ಮ್.
ಹ್ಞೂ, ಚಲೋ ಇತ್ತಾ? ನಾವು ಸೀರೆ ಹಾಕಕ್ಕೆ ಹೋಗ್ಬೇಕ್ರಿ, ಟೈಮ್ ಆರು ಗಂಟೆ ಆತಾಗಲಿಗೆ ಹೋಗಿ ಸಾರಿ ಹಾಕಿ ಬರ್ತೀವಿ ರೀ. ಟೈಮ್ ಆಗಲಿ ಏಳು ಗಂಟೆ ಹಾಕಿ ಬಂತ್ರಿ. ನಾನು ಅಮ್ಮ ಚಹಾ ತೊಗೊಂಡು ಹೋಗ್ಬೇಕು. ಅರ್ಶಿಯ ಚಪಾತಿ ಹಿಟ್ಟು ನಾದಿಲ್ಲ ರೀ ಇಲ್ಲಿ. ಚಪಾತಿ ಹಿಟ್ಟು ರೆಡಿ ಆತಕ್ಕಿದ್ದು. ರೊಟ್ಟಿ ಮಧ್ಯಾಹ್ನ ಮಾಡಿದ್ದೆ ರೀ ನಾನು, ರೊಟ್ಟಿ ಅದಾವು. ನನಗೂ ಸುಸ್ತಾಗತ್ತಿತ್ತು. ಆಕಿ ಚಪಾತಿ ಚಿಕನ್ ತರ್ಸ್ಯಾಡ್ರಿ, ಚಿಕನ್ ಪಲ್ಯ ಒಗ್ಗರಣೆನ ಮಾಡ್ತಾಂತ್ರಿ, ಮಾಡುವ ಅಂತಂದು ಹೇಳೀನಿ ರೀ. ಮಾಡ್ತಾಳ್ರಿ ಆಕಿ ಅಡುಗೆ ಮಾಡಂಗೆ ತೊಗೊಂಡ್ಲಂದ್ರೆ ಈಗೆಲ್ಲ ಮಾಡಿ ಮುಗಿ ಮುಗಿಸ್ಬಿಡ್ತಾಳ್ರಿ ಈಗ ಆಕಿ. ಮುಚ್ಚಿಬಿಡಂತಿದ್ದು ಚಪಾತಿ ಹಿಟ್ಟಿನ ಮೇಲೆ. ಇಲ್ಲ ಅರ್ಶಿನ ಪುಡಿ ಮತ್ತು ಗರಂ ಮಸಾಲ,
ಚಿಕನ್ ಮಸಾಲ,
ಕೊತ್ತಂಬರಿ ಕಾಳು ಪುಡಿ, ಉಪ್ಪು, ಖಾರ ಎಲ್ಲ ಕೂಡ ಹಾಕಿ, ಕಾಳು ಮೆಣಸಿನ ಪುಡಿ, ಜೀರಿಗೆ ಪುಡಿ ಎಲ್ಲ ಹಾಕ್ಬೇಕ್ರಿ. ಭಾಳ ಟೇಸ್ಟ್ ಆಗತ್ತೆ ರೀ ಚಿಕನನ್ನು, ಮಸ್ತ್ ಆಕೈತ್ರಿ. ಅದನ್ನ ಹಾಕಿ ಮಿಕ್ಸ್ ಮಾಡಿಡ್ಬೇಕು. ನಾನು ಚಹಾ ಕೊಟ್ಟು ಬರ್ಬೇಕ್ರಿ ಈಗ ಅಮ್ಮ ಹೋಗಿ ಮೊದಲು ರೀ. ಸ್ವಲ್ಪ ಹಾಕಿ, ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕಿ ನಾನು ಚೂರು ಸ್ವಲ್ಪ ಅದ್ರ ಅಗದಿ ಸ್ವಲ್ಪ ಹಾಕು. ನಮ್ಮ ಅರ್ಶಿಯ ಮಾಡಿದ ರೀತಿಲಿ ನೀವು ಮಾಡಿದ್ರಿ ಅಡುಗೆ ಅಂತ ಹೇಳಿದ್ರೆ ಮಸ್ತ್ ಆಗತ್ತೆ ರೀ. ಚಹಾ ಕುದಿಯಾಕತ್ತ ನೋಡಮ್ಮ, ಅದು ಕುದಿಯಾಕತ್ತ.
ಹಾಂ
ಎಲ್ಲ ಥರದ ಮಸಾಲೆ ಹಾಕಿ ಇಡ್ಬೇಕ್ರಿ. ಆಮೇಲೆ ಕೊಬ್ಬರಿ ಅದು ಹಾಕ್ಬೇಕ್ರಿಪ್ಪ, ಬಂದು ನಾನು ಹಾಕ್ತೀನಿ ರೀ ಅದನ್ನು. ರೆಡಿ ಮಾಡ್ಕೊಡ್ಬೇಕಂತ್ರಿ ಈ ಮಸಾಲೆನ. ಕೊಬ್ಬರಿ ಅದು ಹೆಚ್ಚಿ ಕೊಡ್ಬೇಕಂತ್ರಿ ಈಕಿಗೆ, ಬಂದು ಹೆಚ್ಚಿ ಕೊಡ್ತೀನಿ ರೀ. ಹೋಗಿ ಬರಲ್ಲ ನಾನು ಅಂಗಡಿಗೆ.
ಹಾಂ
ಅದಕ್ಕೆಲ್ಲ ಹಾಕಿದೆ. ಖಾರ ಹಾಕು, ಉಪ್ಪು ಹಾಕು, ಗರಂ ಮಸಾಲೆ ಹಾಕಿದೆ. ಗರಂ ಮಸಾಲೆ ಸ್ವಲ್ಪ ಆತ ನೋಡೋದು.
ಹಾಕಿದೆ.
ಗರಂ ಮಸಾಲೆ ಹಾಕಿ ನಾನು ಸ್ವಲ್ಪ ಇದು ಜೀರಿಗೆ ಪುಡಿ ಹಾಕಿಲ್ರಿ ಈಕಿ. ಹ್ಞೂ ಬಿಡು ಸಾಕು, ಬಿಡು ಸಾಕು. ಗರಂ ಮಸಾಲೆ ಇನ್ನೊಂದು ಚೂರು ಹಾಕು, ಸ್ವಲ್ಪ ಆತದ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕು, ಉಪ್ಪು ಹಾಕು, ಖಾರ ಹಾಕು. ಹ್ಞೂ ಬಿಡು ಸಾಕು. ಗೊತ್ತಾತಲ್ರಿ ನಿಮ್ಗೆ? ಅರ್ಶಿನ ಪುಡಿ ರೀ, ಉಪ್ಪು ರೀ, ಗರಂ ಮಸಾಲ, ಧನಿಯಾ ಪುಡಿ, ಚಿಕನ್ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ ಎಲ್ಲ ಹಾಕಿ ಚಲೋ ಕಾಳು ಮೆಣಸಿನ ಪುಡಿ, ಜೀರಿಗೆ ಪುಡಿ ಹಾಕ್ಬೇಕು ರೀ. ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಇಟ್ಬಿಡ್ಬೇಕು ರೀ. ಇಟ್ರಿ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ ಚಿಕನ್ ಗ್ರೇವಿ ರೀ. ಆಮೇಲೆ ನೀವು ಬೇಕಂದ್ರೆ ಕೊಬ್ಬರಿ ಹಾಕೋರಿ, ಬ್ಯಾಡಪ್ಪ ಅಂತ ಹೇಳಿದ್ರೆ ಹಂಗೆ ಸುಮ್ಮನೆ ಒಂದು ಹನಿ ನೀರು ಹಾಕಿ ಅದನ್ನು ಅಷ್ಟೇ ಬಿಟ್ಕೋರಿ, ಸುಕ್ಕ ಟೇಸ್ಟ್ ಆಗತ್ತೆ ರೀ. ಇನ್ನೊಂದು ಸ್ವಲ್ಪ ಹಾಕರ್ಷಿ, ಖಾರ ಆಗಂಗಿಲ್ಲ ಅದು. ಇಲ್ಲ ಬೇಕಂದ್ರೆ ಆಮೇಲೆ ಹಾಕಂತ ಬಿಡೇವ ನೋಡಿ. ಹ್ಞೂ ಉಪ್ಪು ಹಾಕಿದೆ.
ಹಾಂ
ಹ್ಞೂ ಮಿಕ್ಸ್ ಮಾಡಿ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡಿ.
ನಾನು ಚಹಾ ತೊಗೊಂಡು ಹೋಗಿ ಕೊಟ್ಟು ಇಲ್ಲಿ ನಾನು ಚಹಾ ಕೊಟ್ಟು ಬಂದಿರಿ ಹೋಗಿ.
ಫಸ್ಟ್ खाने को
ಏನು ಮಾಡತ್ತೀಮ್ಮ? ಬಿಗ್ ಬಾಸ್ ನೋಡ್ಕೊಂತ ಉಳ್ಳಾಗಡ್ಡಿ ಹೆಚ್ಚಾಕತ್ತಾಳ್ರಿ ಈಕಿ ಅನ್ನಕ್ಕಂತ್ರಿ ಅದನ್ನ ಹೆಚ್ಚು ಕೊಡ್ತೀನಿ, ಈ ಕಡೆ ಕೊಟ್ಬಿಡುವ ನನಗೆ.
ಅನ್ನಕ್ಕೆ ಫಸ್ಟ್ ಹೆಚ್ಕೊಂಡು.
ಹ್ಞೂ ಇಲ್ಲಿ ಚಿಕನ್ಗೆಲ್ಲ ರೆಡಿ ಮಾಡಿದೆ ನಾನು. ಈಗ ಹುರಿತಾಳ್ರಿ ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿ ಮಾಡಿದ್ರೆ ಗ್ರೇವಿ ಟೇಸ್ಟ್ ಆಗತ್ತೆ ರೀ.
ಇದು ಮಾಡೋಕ್ಕೆ ಸಹಿ.
ಅಲ್ಲಿಗೆ ಒಗ್ಗರಣೆಯನ್ನು ಮಾಡಿಟ್ಟು ಮತ್ತು ಚಿಕನ್ ಕುದಿಯಕ್ಕಿಟ್ಟು ಮಸಾಲೆ ಮಿಕ್ಸಿಯಾಗ ಹಾಕತ್ಲರಿ ಅದನ್ನ ಫ್ರೈ ಮಾಡ್ಕೊಂಡು ನಾನಿಲ್ಲಿ ಚಪಾತಿ ರೆಡಿ ಮಾಡಿದೆ. ಆರಿಪ ಹೋಗಿ ಬಾಂಡೆ ತಿಕ್ಕೊಂಬಂದ. ಆತ ಅನ್ನೋದು ಮಸಾಲೆ ಏನು ಸಣ್ಣ ಆಗವಲ್ತ ಆತ.
ಅರ್ಶಂದಿಲ್ಲಿ ಚಿಕನ್ ಪಲ್ಯ ರೆಡಿ ಆಗತ್ರಿ. ಮಸ್ತ್ ಮಾಡ್ತಾಳ್ರಿ, ವಾಸನೆಯಲ್ಲಿ ಮಠ ಬರತೈತಿ.
ನಿನ್ನೆ ಈಗ ಒಂದ್ ಎರಡು ದಿನ ಥಂಡಿ ಬಿಟ್ಟ ಥಂಡಿ ಮತ್ತೆ
ಕಿಟಕಿ ಮುಚ್ಚ ಜಲ್ದಿ.
ಬರಾಗಿದ್ದ.
ಮತ್ತೆ ಬಂದ್ಗಿಂದಾರ ಯಾರ?
ಸ್ವಲ್ಪ ಕಡಿಮೆ ಆಗಿತ್ತು.
ಹೋಗ್ಲಿ ಬಿಡು, ವಾಸನೆ ಬರ್ಲಿ ಎಲ್ಲಾರು.
ಮತ್ತೆ ಈಗ ಒಂದ್ ಎರಡು ಮೂರ್ ದಿನ ಆತ್ ನೋಡ್ರಿ ಅವ್ರಿಗೆ ಮತ್ತೆ ಥಂಡಿ ಅಂದ್ರೆ ಆಗ್ತೈತಲ್ಲ.
ಹೌದಾ? ನೋಡ್ರಿ, ಅರ್ಶನ್ ಮನಸ್ಸು ಭಾಳ ದೊಡ್ಡದೈತಿ. ಗೊಂಬೆಲಿಟ್ಟಿಂದ ಮ್ಯಾಲ ಮಲಗಿಸ್ ಬಂದಾಳ್ರಿ.
ಭಾಳ ಇದ್ದರಿ ಹಂಗ
ರಾತ್ರಿ ಇಟ್ಕೊಂಡು ಮಕ್ಕೊಳ್ಬೇಕಲ್ಲ, ಮತ್ತೆ ಇಲ್ಲಿ ಇಟ್ರೆ ಬೆಕ್ಕಿದ್ದು ಮಾಡಿಬಿಡ್ತೈತ್ರಿ ಅದು, ಎಲ್ಲ ಕೆಬ್ರಾದ್ ಬಿಡ್ತಾವ.
ಮತ್ತೆ ಈಗ ಹೇಳ್ದೆ ಮನುಷ್ಯರಿಗೆ ಜಡ್ಡು ಬರಾಕತ್ತಾವ ಹ್ಮ್ ಹಂಗಾಗಿ ಇಲ್ಲಿ ನೋಡ್ರಿ ಮತ್ತೆ ಆಸಿಫ್ ಒಂದು ಎಗ್ ರೈಸ್ ರೆಡಿ ಆತ್ರಿ. ಹ್ಮ್ ಅರ್ಶಿನ ಚಪಾತಿ ಅದು. ಈಗ ನೆಕ್ಸ್ಟ್ ಊಟ ಮಾಡ್ದಾನ ಈಗ.
ಹ್ಮ್ ಬರ್ತದ ಸಿಕ್ಕ.
ಎಲ್ಲ ಅಡುಗೆ ಮಾಡಿಟ್ರಿ, ಮಾಡಿಟ್ಟು ಹಾಸ್ಕೊಳಕತ್ಲರಿ. ಹಾಸ್ಕೊಂಡಿದ್ಮೇಲೆ ಊಟ ಮಾಡ್ತಾಳ್ರಿ. ಊಟ ಮಾಡ್ಕಪ್ಪರ ಮಕ್ಕೊಂಬಿಡೋದನ ಅರ್ಶಿಯ?
ಇಲ್ಲವಾ.
ಹಾಂ, ಅಡ್ಡಾಡ್ತೀಯನ? ಹಾಂ, ಅಡ್ಡಾಡ್ತಾ ಅಂತ ಆಟ ಸ್ವಲ್ಪ. ಮಚ್ಚರ್ದಾನಿ ರೀ ಸೀರಿಲ್ ಹೊಲ್ದಿದ್ದು ರೀ ಪ ಕೇಳ್ತಿರಿ ರಿವಿ ಅಂತ ಮಚ್ಚರ್ದಾನಿ ಅಂತ ಕೇಳ್ತಿರ್ತೀರಲ್ರಿ. ಮನೆ ಒಳಗೆ ಸಾರಿ ಸಾಕಷ್ಟು ಅದಾವಲ್ರಿ, ಆ ರೀ ಹೊಲ್ದಲ್ಲಿ ಕೊಟ್ಟಾಡ್ರಿ ಅವ್ನು ಎಲ್ಲರಿಗೂ ಒಂದೊಂದು ಅವನು. ಹಾಂ, ಅರ್ಶಿಯಾಗ ಒಂದು ಹೊಲ್ದು ಕೊಟ್ಟಾಡ್ರಿ, ನಮಗೆ ರೀ, ತನಗೆ ರೀ, ಅಮ್ಮಾಗ, ಆಸಿಫ್ಗೆ, ಎಲ್ಲರಿಗೂ. ಇಲ್ಲಮ್ಮ ಬಂದ್ರಿ ದಾರ ನೋಡ್ಕೊಂತ ಊಟ ಮಾಡಕತ್ರ. ಊಟಕ್ಕೆ ಕೊಟ್ವಿ, ಉಣ್ಣಾಕತ್ತಾರ ಈಗ ಅವ್ರು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.